ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಮಕರ ರಾಶಿ ಜನವರಿ 2026 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಆಂಗ್ಲ ಪದ್ಧತಿಯಿಂದ ಯಾರು ಆಚರಣೆ ಮಾಡ್ಕೊತಾ ಇದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ನೀವು ನನ್ನ ಚಾನಲ್ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಸರ್ವಸ್ಯ ಲೋಚನಂ ಶಾಸ್ತ್ರಂ ಅಂತೀವಿ, ಕತ್ಲೆಯೊಳಗೆ ಬೆಳಕನ್ನು ತೋರಿಸುವಂಥದ್ದೇ ಜ್ಯೋತಿಷ ಶಾಸ್ತ್ರ. ವಿಡಿಯೋವನ್ನು ಎಲ್ಲ ಕಡೆ ಶೇರ್ ಮಾಡಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್, ಟೆಲಿಗ್ರಾಮ್ ಗ್ರೂಪಲ್ಲೆಲ್ಲ. ಈ ತಿಂಗಳಲ್ಲಿ ಬಹಳ ವಿಶೇಷವಾಗಿ 2/1/2026 ಶುಕ್ರವಾರ ಶಾಕಾಂಬರಿ ವ್ರತ, 3/1/2026 ಬನಶಂಕರಿ ಪೂಜೆ, ಬನದ ಹುಣ್ಣಿಮೆ, 14/1/2026 ಯಾರು ಧನುರ್ಮಾಸ ಪೂಜೆ ಮಾಡ್ತಾ ಇದ್ದೀರಿ, ಅದು ಪೂಜಾ ಸಮಾಪ್ತಿಯ ದಿನ. 25/1/2026 ರಥಸಪ್ತಮಿ. ಶಾಕಾಂಬರಿ ದೇವಿ ಅಂದ್ರೆ ಯಾರು? ಭಗವತಿಯ ಅಂಶ. ಆಹಾರದ ಕೊರತೆ ಯಾವಾಗ ಉಂಟಾಗುತ್ತೋ ಆಗ ಶಾಕಾಂಬರಿ ದೇವಿನ ಪ್ರಾರ್ಥನೆ ಮಾಡಿದ್ರೆ ನಿಮ್ಗೆಲ್ಲ ಪ್ರಾಪ್ತಿಯಾಗುತ್ತೆ. ತರಕಾರಿ, ಹಣ್ಣು, ಎಲೆಗಳು ಎಲ್ಲ ತಾಯಿ ಶಾಕಾಂಬರಿ ದೇವಿ. ಮಕರ ಸಂಕ್ರಮಣ 14/1/2026 ಮಕರ ಸಂಕ್ರಮಣ ಮಹಾಪುಣ್ಯ ಕಾಲದ ಮುಹೂರ್ತ ಅದು. ರಥಸಪ್ತಮಿಯ ದಿನ ಅರುಣೋದಯ 4 ಘಟಿ ಅಂದ್ರೆ ಸೂರ್ಯೋದಯಕ್ಕಿಂತ ಮುಂಚೆನೆ ನೀವೆದ್ದು ಸ್ನಾನ ಮಾಡಿ, ನದಿನಲ್ಲೋ ಹೊಳೆನಲ್ಲೋ ಅಥವಾ ಮನೆಯಲ್ಲೋ ಸ್ನಾನ ಮಾಡಿ ದೇವ್ರ ಪೂಜೆಗಳನ್ನ ಮಾಡಬೇಕು. ಸೂರ್ಯನಿಗೆ ಅರ್ಘ್ಯವನ್ನ ಕೊಡಬೇಕು. 7 ಎಕ್ಕದ ಎಲೆಗಳನ್ನ ತಲೆ ಮೇಲೆ ಭುಜದ ಮೇಲೆ ಇಟ್ಕೊಂಡು ಕೆಲವರು ಸ್ನಾನವನ್ನ ಮಾಡ್ತಾರೆ. ಸೂರ್ಯನ ಅನುಗ್ರಹ ಉಂಟಾಗುತ್ತೆ. ಈಗ ಮಕರ ರಾಶಿ ಜಾತಕರಿಗೆ 4 ಗ್ರಹಗಳು ರಾಶಿ ಪರಿವರ್ತನೆ ಆಗೋದ್ರಿಂದ ನಿಮ್ಗೇನು ಪ್ರಭಾವ ಬೀರುತ್ತೆ? ಈಗ ಗುರುಬಲ ಇಲ್ಲ. ಹಾಗಾದ್ರೆ ಮಕರ ರಾಶಿಗೆ ಸೂರ್ಯ ನಿಮ್ಮ ಜನ್ಮ ರಾಶಿಗೆ ಬರ್ತಾನೆ, ಬುಧ ನಿಮ್ಮ ಜನ್ಮ ರಾಶಿಗೆ ಬರ್ತಾನೆ, ಶುಕ್ರ ನಿಮ್ಮ ಜನ್ಮ ರಾಶಿಗೆ ಬರ್ತಾನೆ, ಮಂಗಳ ಗ್ರಹ ನಿಮ್ಮ ಜನ್ಮ ರಾಶಿಗೆ ಬರ್ತಾರೆ. ಎಲ್ಲರೂ ನಿಮ್ಮ ಮೇಲೆ ಬಂದು ಪ್ರಭಾವ ಬಿದ್ದಾಗ ಯಾವ ಥರ ಫಲಾನುಫಲ ಪ್ರಾಪ್ತಿಯಾಗುತ್ತೆ ಮಕರ ರಾಶಿಯವರಿಗೆ ಜನವರಿ 2026 ಅನ್ನುವಂಥ ವಿಚಾರ. ಹೊಸ ವರ್ಷ ಆರಂಭ ಆಗ್ತಾ ಇದೆ, ಹೆಂಗಿದೆಯಪ್ಪ ಈ ತಿಂಗಳು ಅಂತ ನಿಮ್ಮೆಲ್ಲರಿಗೂ ಕೂಡ ಕುತೂಹಲ ಇರುತ್ತೆ. ಆ ವಿಷಯನೆಲ್ಲ ತಿಳಿಸ್ತೀನಿ. ಯಾವ ವಿಷಯದಲ್ಲಿ ಏಕಾಗ್ರತೆಯನ್ನು ನೀವು ವಹಿಸಬೇಕು ಅಥವಾ ಜಾಗೃತೆಯನ್ನು ವಹಿಸಬೇಕು, ಇವೆಲ್ಲ ವಿಚಾರ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. 12 ಜನವರಿ 2026 ಶುಕ್ರ ಧನುರ್ರಾಶಿಯಿಂದ ಮಕರ ರಾಶಿಗೆ ಸಂಚಾರ. 14/1/2026 ಸೂರ್ಯ ನಿಮಗೆ ಅಷ್ಟಮಾಧಿಪತಿ ಧನುರ್ರಾಶಿಯಿಂದ ಮಕರ ರಾಶಿಗೆ ಸಂಚಾರ. 15/1/2026 ಮಂಗಳ ಗ್ರಹ ಪರಾಕ್ರಮಿಯಾಗಿ ಉಚ್ಚನಾಗ್ತಾನೆ, ಧನುರ್ರಾಶಿಯಿಂದ ಮಕರ ರಾಶಿಗೆ ಸಂಚಾರ. 17/1/2026 ಬುಧ ಧನುರ್ರಾಶಿಯಿಂದ ಮಕರ ರಾಶಿಗೆ ಸಂಚಾರ. ಒಟ್ಟು 4 ಗ್ರಹಗಳು, ಸೂರ್ಯ, ಶುಕ್ರ, ಬುಧ, ಕುಜ, ಈ 4 ಗ್ರಹಗಳು ಕೂಡ ನಿಮ್ಮ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಏನೇನು ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರ. ಮಕರ ರಾಶಿಗೆ ಶುಕ್ರ ಯೋಗಕಾರಕ. ಮಕರ, ಕುಂಭ, ಮೀನ, ಮೇಷ, ವೃಷಭ ಪಂಚಮಾಧಿಪತಿ ಮತ್ತು ದಶಮಾಧಿಪತಿ ಕೂಡ ನಿಮ್ಗೆ ಯಾರು? ಶುಕ್ರ. ಅದಕ್ಕೆ ಯೋಗಕಾರಕ. ಶುಕ್ರ ಯಾವ ರೀತಿ ನಿಮ್ಮ ಜನ್ಮ ರಾಶಿಗೆ ಬಂದಾಗ ನಿಮ್ಗೇನಾಗುತ್ತೆ? ಫ್ಯಾಷನ್ನಬಲ್ ಆಗಿರ್ಬೇಕು, ಚೆನ್ನಾಗಿ ಎಲ್ಲರಿಗೂ ಚೆನ್ನಾಗಿ ಕಾಣ್ಬೇಕು ನಾನು. ಯಾಕೆಂದ್ರೆ ಪ್ರಾಪಂಚಿಕ ಸುಖ ಕೊಡೋನು ಯಾರು? ಶುಕ್ರ. ಶುಕ್ರನೇ ನಿಮ್ಮ ಜನ್ಮ ರಾಶಿಗೆ ಬಂದಾಗ ನೀವು ಮೇಕಪ್ ಮಾಡ್ಕೊಳ್ಳೋದು, ಸ್ಟೈಲ್ ಆಗಿರೋದು. ಗಂಡಸರುಗಳೆಲ್ಲ ಏನ್ ಮಾಡ್ತಾರೆ? ಗಂಡಸರು ಕೂಡ ಈಗ ಫ್ಯಾಷನ್, ಮೆನ್ಸ್ ಇದರಲ್ಲೆಲ್ಲ ಫ್ಯಾಷನ್ ಮಾಡ್ಕೊಂತಾರೆ. ಪ್ರಣಯ ಸಂಬಂಧ ಪಟ್ಟಂತ ಸುಖ ಪಡೆಯೋಕ್ಕೆ, ಅದನ್ನ ಸಂತೋಷ ಪಡಕ್ಕೆ ನೀವು ಪ್ರಯತ್ನವನ್ನ ಮಾಡ್ತೀರಿ. ಎಷ್ಟೋ ಜನ ಬಟ್ಟೆಗಳನ್ನೆಲ್ಲ ಹೊಸ ತಗೊಂಡು ಅಲ್ಲೆಲ್ಲೋ ಇಟ್ಬಿಟ್ಟಿರ್ತಾರೆ, ಹಾಕೊಳ್ಳೋಕೆ ಟೈಮ್ ಇರಲ್ಲ. ಈ ಶುಕ್ರ ಜನ್ಮರಾಶಿಗೆ ಬಂದಾಗ ಒಳ್ಳೆ ಬಟ್ಟೆ ಹಾಕೊಳ್ಬೇಕು ಅನ್ನೋ ಆಸೆ, ಒಳ್ಳೆ ವಾಹನದಲ್ಲಿ ಓಡಾಡಬೇಕು ಅಂತ ಆಸೆ, ಕಾರ್ ಡ್ರೈವ್ ಮಾಡಬೇಕು ಅಂತ ಆಸೆ, ಎಲ್ಲ ವಿಧವಾದ ಪ್ರಾಪಂಚಿಕ ಕಣ್ಣಿಂದ ಕಣ್ಣು ತಂಪಾಗೋ ಥರ ನೋಡಬೇಕು ಅನ್ನುವಂತಹ ಆಸೆ, ಅವೆಲ್ಲ ಆಸೆಗಳು ಕೂಡ ಈಡೇರುವಂತಹ ಸಾಧ್ಯತೆಗಳು ಕೂಡ ಮಕರ ರಾಶಿಯವರಿಗೆ ಪ್ರಾಪ್ತಿಯಾಗುತ್ತೆ. ಒಡವೆಗಳಿರುತ್ತೆ, ಒಡವೆ ಎಲ್ಲ ಯಾರು ಕಳ್ಳರು ಎತ್ಕೊಂಡು ಹೋಗ್ಬಿಡ್ತಾರೋ, ಕಿತ್ಕೊಂಡು ಹೋಗ್ಬಿಡ್ತಾರೋ ಅಂತ ಕೆಲವರು ಒಡವೆನೇ ಹಾಕೊಳ್ಳಲ್ಲ, ಮನೇಲಿಟ್ಟು ಬೀರುನೆಲ್ಲ ಹಾಕಿ ಇಟ್ಟಿರ್ತೀರ, ಏನ್ ಪ್ರಯೋಜನ? ಹಾಕೊಳ್ಳುವಂತಹ ಯೋಗ ಉಂಟಾಗುತ್ತೆ, ವಾಹನಗಳ ಯೋಗ ಉಂಟಾಗುತ್ತೆ, ಉತ್ತಮವಾದ ಆಹಾರ ಪ್ರಾಪ್ತಿಯಾಗತ್ತೆ. ಅನ್ನಹಿ ಪೂರ್ಣ ಬ್ರಹ್ಮ, ಅದಕ್ಕೆ ಒಳ್ಳೊಳ್ಳೆ ಊಟ ಮಾಡುವಂಥದ್ದು ಒಂದು ಯೋಗ. ಪ್ರಣಯ ಲೈಂಗಿಕ ಸುಖ ಪ್ರಾಪ್ತಿಯಾಗತ್ತೆ. ಕೆಲವರಿಗೆ, ಪುರುಷರಿಗೆ ಪತ್ನಿಯಿಂದ ಅಥವಾ ಇತರರಿಂದ, ಎಲ್ಲರೂ ಅಲ್ಲ, ಕೆಲವರಿಗೆ ಲೈಂಗಿಕ ಸುಖ, ಪ್ರಣಯ ಸುಖ ಪ್ರಾಪ್ತಿ. ಬರೀ ಪುರುಷರಿಗ, ಸ್ತ್ರೀಯರಿಗೂ ಕೂಡ ಸುಖ ಪ್ರಾಪ್ತಿಯಾಗತ್ತೆ. ಮದ್ಯ ವ್ಯಾಪಾರದಲ್ಲಿ ಧನಲಾಭ, ಒಂಥರ ಕಲಾತ್ಮಕವಾಗಿರ್ತೀರಿ. ಸಿನಿಮಾ ಕಂಡ್ರೆ ಇಂಟ್ರೆಸ್ಟು, ಫಿಲಮ್ ಫೀಲ್ಡಲ್ಲಿ ಎಲ್ಲ ಆ್ಯಕ್ಟ್ ಮಾಡೋಕ್ಕೆಲ್ಲ ಇಂಟ್ರೆಸ್ಟು, ಫ್ಯಾಷನ್ ಶೋಗಳಿಗೆ ಹೋಗೋಕೆ ಇಂಟ್ರೆಸ್ಟು, ಸುಂದರವಾದ ವಸ್ತ್ರಗಳ ವ್ಯಾಪಾರ, ಬಟ್ಟೆಗಳ ವ್ಯಾಪಾರ, ಅದು ಸ್ತ್ರೀಯರಿಗೆ ಸಂಬಂಧಪಟ್ಟಂಥ ವ್ಯಾಪಾರದಲ್ಲಂತೂ ಹೆಚ್ಚು ಲಾಭ. ತುಂಬಾ ವಾಕ್ಚತುರರಾಗಿರ್ತೀರಿ. ಈ ಟೈಮಲ್ಲಿ ಯಾರಾದರೂ ಫ್ರೆಂಡ್ಸು, ಅದರಲ್ಲೂ ಉತ್ತಮವಾದ ಸ್ತ್ರೀ ಜೊತೆ ಸ್ನೇಹ ಬೆಳೆಸ್ತೀರಿ. ಸಕಲ ಸುಖ ಭೋಗಗಳನ್ನ ಪಡೆಯುವಂತಹ ಯೋಗ ಶುಕ್ರ ನಿಮಗೆ ಮಕರ ರಾಶಿಯವರಿಗೆ ಪ್ರಾಪ್ತಿ ಮಾಡಿಬಿಡ್ತಾನೆ. ಜನವರಿ 2026 ಶುಕ್ರನಿಂದ ಇವೆಲ್ಲ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಗುರುಜಿ, ಗುರುಬಲ ಇಲ್ವಲ್ಲ? ಗುರುವಿನಂತೆಯೇ ಶುಭ ಫಲವನ್ನು ಕೊಡುವಂತಹ ಶಕ್ತಿ ಯಾರಿಗಿದೆ? ಶುಕ್ರ. ಯಾಕಂದ್ರೆ ಶುಕ್ರನು ಕೂಡ ಶುಭ ಗ್ರಹ.
ಹಾಗಾದ್ರೆ ಸೂರ್ಯ ಜನ್ಮ ರಾಶಿಗೆ ಬರ್ತಾನೆ 14ನೇ ತಾರೀಕು, ಕುಜ ಜನ್ಮ ರಾಶಿಗೆ ಬರ್ತಾನೆ. ಏನು ಕೆಟ್ಟದಾಗುತ್ತೆ, ಯಾವ ವಿಷಯದಲ್ಲಿ ನಾನು ಎಚ್ಚರಿಕೆಯಾಗಿರ್ಬೇಕು ಅಂದಾಗ, ಪಿತ್ರಾರ್ಜಿತ ಆಸ್ತಿಗಳಲ್ಲಿ ವ್ಯಾಜ್ಯಗಳು, ಆಮೇಲೆ ಹೃದಯ ಸಂಬಂಧಪಟ್ಟಂತ ಯಾವುದೇ ಕಾಯಿಲೆಗಳಿದ್ರೆ ಬಹಳ ಎಚ್ಚರವನ್ನ ವಹಿಸಿ. ಬ್ಲಡ್ ಪ್ರೆಷರ್ ಇರುತ್ತೆ ಕೆಲವರಿಗೆ, ರಕ್ತದ ಒತ್ತಡ ಬಹಳ ಎಚ್ಚರ. ಈಗ ಚಳಿಗಾಲ ಬೇರೆ, ಅದಕ್ಕೇನಾಗುತ್ತೆ, ಕೆಮ್ಮು ನೆಗಡಿ ಸ್ವಲ್ಪ ಬಾಯಾರಿಕೆ ಜಾಸ್ತಿ ಆಗುತ್ತೆ, ಕೆಮ್ಮು ನೆಗಡಿ ಎಲ್ಲ ಹೊರಗಡೆ ಬಂದ್ಬಿಡುತ್ತೆ, ನೀರು ಕುಡಿಬೇಕು ಅನ್ಸುತ್ತೆ, ತಣ್ಣೀರು ಕುಡಿದ್ರೆ ಇನ್ಫೆಕ್ಷನ್ ಆಗುವಂತ ಸಾಧ್ಯತೆಗಳಿರುತ್ತೆ. ನರಗಳ ದೌರ್ಬಲ್ಯ ಇರೋರು ಕೂಡ ಬಹಳ ಎಚ್ಚರಿಕೆಯನ್ನು ವಹಿಸಬೇಕು. ಯಾವಾಗ ಸೂರ್ಯ ಜನ್ಮ ರಾಶಿಗೆ ಬರ್ತಾನೋ ಅವಾಗ ಆರೋಗ್ಯ ಕೆಡುವಂತಹ ಸಾಧ್ಯತೆಗಳಿರುತ್ತೆ. ಆರೋಗ್ಯಂ ಪರಮಂ ಭಾಗ್ಯಂ ಸ್ವಸ್ಥಯಂ ಸರ್ವರ್ಥ ಸಾಧನಂ. ಯಾಕಂದ್ರೆ ಆರೋಗ್ಯ ಚೆನ್ನಾಗಿ ನಾವು ಇಟ್ಕೋಬೇಕು. ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಳೋದೇ ಒಂದು ದೊಡ್ಡ ಯೋಗ. ಹಾಗಾದ್ರೆ ಕುಜ ಯಾವ ರೀತಿ ಫಲ ಅನುಫಲ ಕೊಡ್ತಾನೆ? ಕುಜ ನಿಮ್ಮ ಜನ್ಮ ರಾಶಿಗೆ ಬಂದ್ಬಿಡ್ತಾನೆ. ಕುಜ ನಿಮ್ಮ ಜನ್ಮ ರಾಶಿಗೆ ಬಂದಾಗ ಕೋಪ ಜಾಸ್ತಿ. ಕೋಪ ಬಂದಾಗ ಏನಾಗುತ್ತೆ, ಬಾಂಧವ್ಯಗಳು ಕೆಟ್ಟೋಗುತ್ತೆ, ದುಡುಕು ಸ್ವಭಾವ ಬರುತ್ತೆ. ಯಾವ್ದಾದ್ರು ದೊಡ್ಡ ದೊಡ್ಡ ನಿರ್ಣಯಗಳನ್ನ ನೀವು ಮಾಡಬೇಕು ಅಂದ್ರೆ ಜಡ್ಜ್ಮೆಂಟ್ ಮಾಡಕ್ಕೆ ಕಷ್ಟ ಆಗುತ್ತೆ. ಒಂಥರ ಕೋಪ ಬಂದ್ಬಿಟ್ರೆ ಒಂಥರ ಬೆಂಕಿ ಅಂತ ವರ್ತಿಸ್ತೀರ. ಯಾಕೆಂದ್ರೆ ಕುಜ ಹುಚ್ಚಿನಾಗ್ಬಿಡ್ತಾನೆ ಮಕರ ರಾಶಿಗೆ. ನಿಮ್ಮ ಜನ್ಮ ರಾಶಿಯಲ್ಲಿರುವ ಚಂದ್ರನ ಮೇಲೆ ಬರ್ತಾನೆ. ಮಾನಸಿಕವಾಗಿ ಒತ್ತಡ, ತಾಯಿಗೆ ಕೋಪ ಜಾಸ್ತಿ ಆಗುವಂಥದ್ದು, ಅಪರಾಧಗಳನ್ನ ಮಾಡಬೇಡಿ, ಪಿತ್ತ ಜಾಸ್ತಿ ಆಗೋದು, ಗ್ಯಾಸ್ಟ್ರಿಕ್ ಜಾಸ್ತಿ ಆಗುವಂಥದ್ದು, ಕೆಲವರಿಗೆ ಅಪಘಾತಗಳಾಗುವ ಸಾಧ್ಯತೆ ಇದೆ. ಅದರಲ್ಲೂ ಸ್ತ್ರೀಯರಿಗೆ ಮಾಸಿಕ ಋತುಗಳಲ್ಲಿ ಹೆಚ್ಚು ರಕ್ತಸ್ರಾವ ಉಂಟಾಗುವ ಸಾಧ್ಯತೆಗಳು ಕೂಡ ಇರುತ್ತೆ. ಇವೆಲ್ಲ ವಿಚಾರದಲ್ಲಿ ನೀವು ಬಹಳ ಎಚ್ಚರವಾಗಿರಬೇಕು ಮಕರ ರಾಶಿ ಜಾತಕರು. ಒಂಥರ ಗಲಿಬಿಲಿ ಆಗ್ಬೇಡ್ರಿ, ಟೆನ್ಷನ್ ಮಾಡ್ಕೋಬೇಡಿ. ಬಂಧುಗಳ ಜೊತೆಗೆ ಟೆನ್ಷನ್ ಆಗ್ಬಿಡೋದು, ಶತ್ರುತ್ವ ಮಾಡ್ಕೊಂಡ್ಬಿಡೋದು, ಕೋಪ ಮಾಡ್ಕೊಂಡ್ಬಿಡೋದು, ಓದೋದಕ್ಕೆ ಯಾಕೆ ನನಗೆ ಓದ್ತಾ ಇದ್ದೀನಿ ಏನೋ ಜ್ಞಾಪಕನೇ ಬರ್ತಾ ಇಲ್ಲ, ವಿದ್ಯೆಯಲ್ಲಿ ಹಿಂದೆ ಉಂಟಾಗುವಂಥದ್ದು, ಅಂದರೆ ಸೋಲು ಉಂಟಾಗುವಂಥದ್ದು, ನೀವು ಅನ್ಕೊಂಡಿರೋ ಮಾರ್ಕ್ಸ್ ಬರ್ದೇ ಇದ್ದಾಗ ಡಿಪ್ರೆಷನ್ಗೆ ಹೋಗೋದು, ಇವೆಲ್ಲ ಮಾಡ್ಕೋಬಾರ್ದು. ಈ ವಿಷಯದಲ್ಲೆಲ್ಲ ನೀವು ಬಹಳ ಎಚ್ಚರವಾಗಿರಬೇಕು ಜನವರಿ 2026. ಹಾಗಾದರೆ ಮಕರ ರಾಶಿ ಜಾತಕರು ಇವೆಲ್ಲ ನೆಗೆಟಿವ್ ಎಫೆಕ್ಟ್ ಕಮ್ಮಿ ಆಗಬೇಕು, ನಿಮಗೆ ಉತ್ತಮವಾದ ಆರೋಗ್ಯ ಪ್ರಾಪ್ತಿಯಾಗಬೇಕು, ಒಳ್ಳೇದಾಗಬೇಕು, ಗ್ರಹಗತಿಗಳಿಂದ ನೆಗೆಟಿವ್ ಎಫೆಕ್ಟು ಉಂಟಾಗಬಾರ್ದು ಅಂದಾಗ ಭಗವಂತನಾದಂತಹ ಆತ್ಮದ ತಂದೆ ಪರಮಾತ್ಮನನ್ನ ಓಂ ಪರಮಾತ್ಮನೇ ನಮಃ ಅನ್ನುವಂಥ ಮಂತ್ರ ಜಪ ಮಾಡಿ ಶಿವನಿಗೆ ರುದ್ರಾಭಿಷೇಕವನ್ನು ಮಾಡಿಸೋದ್ರಿಂದ ನಿಮಗೆ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟ್ ಕಮ್ಮಿ ಆಗುತ್ತೆ. ಯಾರ್ಯಾರು ಕಡು ಬಡವರಿರ್ತಾರೋ, ಆಹಾರದ ಕೊರತೆ ಇರುತ್ತೋ, ನಿಮ್ಮ ಬಂಧುಗಳೇ ಇರ್ಬೋದು, ಅಂಥವ್ರಿಗೆ ಗೋಧಿ, ಬೆಲ್ಲ, ಹೆಸರು ಕಾಳು ಅಥವಾ ಹೆಸರು ಬೇಳೆ ದಾನವನ್ನು ಮಾಡಬೇಕು. ಇದು ಅಥವಾ ವಸ್ತ್ರದಾನವನ್ನು ನೀವು ಮಾಡಬೇಕು, ಮಂತ್ರ ಜಪ ಮಾಡಬೇಕು. ಇವೆಲ್ಲ ಮಾಡೋದ್ರಿಂದ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟ್ ಕಮ್ಮಿ ಆಗುತ್ತೆ. ನಿಮಗೆಲ್ಲ ಒಳ್ಳೇದಾಗಲಿ ಹೊಸ ವರ್ಷ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್, ಟೆಲಿಗ್ರಾಮ್ ಗ್ರೂಪಲ್ಲಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ. ನಮಸ್ಕಾರ.